ಹುಡುಗಿ ಒಪ್ಕೊಂಡಿರ್ತಾಳೆ, ಈಗ ಹುಡುಗನು ಅವಳು ಒಪ್ಕೊಂಡಿದ್ದಾಳೆ ಅಂತ ಮದ್ವೆ ಆಗ್ತಾನೆ. ಈಗ ಇದ್ರಲ್ಲಿ ಯಾರಿಗೆ ಶಿಕ್ಷೆ ಆಗುತ್ತೆ? ಈಗ ಪ್ರತಿ ಮಕ್ಕಳಿಗೂ 4000 ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲೂ ಒಂದಷ್ಟು ಹಿಂದೆ, ಒಂದ್ ವರ್ಷದ ಹಿಂದೆ ತುಂಬಾ ಫಾರ್ವರ್ಡ್ ಮೆಸೇಜ್ ಗಳೆಲ್ಲ ಬಂತು. ಆ ವಿಚಾರವಾಗಿ ಒಂದು ಕ್ಲಾರಿಫೈ.
ಮಕ್ಕಳಿಗೆ ಸಂಬಂಧಪಟ್ಟ ಏನೋ ತೊಂದರೆಗಳಾಗಿದ್ರೆ ಅವ್ರು ಇಮಿಡಿಯೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಬೇಕಾಗಿರೋದು.
ಇದು ಬರೀ ಹೆಣ್ಣು ಮಕ್ಕಳ ಮೇಲೆ ಆದ್ರೂ ಮಾತ್ರನಾ, ಅಥವಾ 18 ವರ್ಷ ಕೆಳಗಿರೋ ಅಂತ ಗಂಡು ಮಕ್ಕಳ ಮೇಲೆ ಆದ್ರೂ ಕೂಡ 5 ವರ್ಷ ಅಥವಾ 14 ವರ್ಷ, 16 ವರ್ಷದ ಮಕ್ಕಳು ಯಾರೋ ಪ್ರಚೋದನೆಗೆ ಡ್ರಗ್ಸ್ ಆಗಿರ್ಬೋದು ಅಥವಾ ಕೊಲೆ ಪ್ರಯತ್ನ ಆಗಿರ್ಬೋದು, ಈ ತರ ಅವ್ರು ಏನಾದ್ರೂ ಒಂದು ಏನೋ ಒಂದು ಮತಚೌರ್ಯ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವ್ರಿಗೇನೋ ಶಿಕ್ಷೆ ಆಗುತ್ತೆ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹ್ಯಾಪಿ ಗೆಳೆಯ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಮಕ್ಕಳ ಕಲ್ಯಾಣ ಕ್ಷೇತ್ರದಲ್ಲಿ ಸುಮಾರು 25 ವರ್ಷಗಳಿಂದ ಕೆಲಸ ಮಾಡ್ತಿರುವಂತ ಸರಸ್ವತಿ ಮೇಡಮ್ ಅವ್ರ ಜೊತೆ ಇದ್ದೀನಿ. ಇವತ್ತು ಅವ್ರ ಜೊತೆ ಮಕ್ಕಳಿಗೆ ಸಂಬಂಧಿಸಿದಂತ ಒಂದಷ್ಟು ಕಾನೂನುಗಳ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಅವರು ಪ್ರಸ್ತುತ ಬಾಲ ನ್ಯಾಯ ಮಂಡಳಿಯ ಸದಸ್ಯರಾಗಿದ್ದಾರೆ ಮತ್ತು ಮಕ್ಕಳ ಕಲ್ಯಾಣ ಸಮಿತಿಯ ಮಾಜಿ ಅಧ್ಯಕ್ಷರಿಗೂ ಕೂಡ ಅವರು. ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅವರು ಕೇರಳದಿಂದ ಬಂದು ಇಲ್ಲಿ ಕನ್ನಡ ಕಲ್ತು, ಇಲ್ಲಿ ಒಂದು NGO ಕೂಡ ಸ್ಟಾರ್ಟ್ ಮಾಡಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ದಾರೆ. ಅವ್ರ ಜೊತೆ ಒಂದಷ್ಟು ಚರ್ಚೆ ಮಾಡಿ ಮಕ್ಕಳಿಗೆ ಸಂಬಂಧಿಸಿದಂತ ಮಾಹಿತಿ ಪಡ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೇಡಮ್, ಮಕ್ಕಳು ಅಂತಂದ್ರೆ ಯಾರು ಮೇಡಮ್?
ಮಕ್ಕಳು ಅಂತ ಹೇಳಿದ್ರೆ 0ರಿಂದ ಹಿಡಿದು 18 ವಯಸ್ಸು ಒಳಗಡೆ ಇರೋ ಎಲ್ಲವರು ಮಕ್ಕಳೇ. ಹಾಗಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದು ತಾಯಿ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಗರ್ಭಧಾರಣ ಮಾಡಿದ್ದೀನಿ ಅಂತ ಹೇಳೋದು ಹೆಂಗ ಗೊತ್ತಾಗುತ್ತೋ ಆವತ್ತಿನಿಂದ ಆ ಭ್ರೂಣನು ಮಕ್ಕಳು ಅಂತ ಹೇಳಿ ಲೆಕ್ಕಕ್ಕೆ ಬಂದ್ಬಿಡ್ತದೆ. ಅದಕ್ಕೆ ನಾವು ಹೇಳ್ತಾ ಇರೋದು 0ರಿಂದ ಹಿಡಿದು 18 ವಯಸ್ಸು ಒಳಗಡೆ ಇರುವ ಎಲ್ಲ ಇದು ಮಕ್ಕಳೇ ಅಂತ ಹೇಳಿ.
ಮಕ್ಕಳಿಗೆ ಸಂಬಂಧಪಟ್ಟಂಗೆ ಸರ್ಕಾರದಲ್ಲಿ ಇರುವಂತ ಕಾನೂನುಗಳು ಯಾವ್ಯಾವು ಮೇಡಮ್?
ಮಕ್ಕಳಿಗೆ ಸಂಬಂಧಪಟ್ಟ ಕಾನೂನುಗಳು ತುಂಬಾನೇ ಇದೆ. ಯಾಕಂದ್ರೆ ಹೇಳಿದ್ರೆ, ವಿಶ್ವಸಂಸ್ಥೆ 1989ರಲ್ಲಿ ನವೆಂಬರ್ 20ನೇ ತಾರೀಕು ಮಕ್ಕಳಕ್ಕೋಸ್ಕರನೇ ಒಂದು ಒಡಂಬಡಿಕೆ, ಮಕ್ಕಳ ಹಕ್ಕುಗಳ ಒಡಂಬಡಿಕೆಯನ್ನು ಮಾಡಿತ್ತಿತ್ತು. ಅದು 1989ಕ್ಕೆ ಇದು ನವೆಂಬರ್ 20ಕ್ಕೆ ಜಾರಿ ಆಗಿದ್ರು ಕೂಡ ಇದು ಇನ್ನೇ ಸೈನ್ ಮಾಡೋದಕ್ಕೆ ನಮ್ಮ ಭಾರತ ಸರ್ಕಾರ 3 ವರ್ಷ ಕಳೆದು 1992ರಲ್ಲಿ ಡಿಸೆಂಬರ್ 11ನೇ ತಾರೀಕು ಸೈನ್ ಮಾಡಿತ್ತು. ಹಾಗಾಗಿ ಇದು ವಿಶ್ವಸಂಸ್ಥೆಯ 3 ವರ್ಷ ಮುಂಚೆ ಮಾಡಿರೋದನ್ನೇ 3 ವರ್ಷ ಕಳೆದೇ ನಮ್ಮ ಭಾರತ ಸರ್ಕಾರ ಅದಕ್ಕೆ ಸೈನ್ ಮಾಡಿಕೊಂಡು ಮಕ್ಕಳಿಗೋಸ್ಕರನ ಒಂದು ಹಕ್ಕುಗಳು ಇಟ್ಟಿದ್ರು. ಇದರಲ್ಲಿ ಒಟ್ಟು 54 ಪರಿಚ್ಛೇದಗಳು ಇದೆ. ಅದರಲ್ಲಿ ಮೇನ್ ಆಗಿ ನಾವು ನಾಲ್ಕು ಹಕ್ಕುಗಳನ್ನ ಇಟ್ಕೊಂಡು, ನಾಲ್ಕು ಹಕ್ಕುಗಳಲ್ಲಿ ಮೇನ್ ಹಕ್ಕು ಅಂತ ಹೇಳಿದ್ರೆ ರೈಟ್ ಟು ಸರ್ವೈವಲ್ ಅಂತ ಹೇಳ್ತೀವಿ. ರೈಟ್ ಟು ಸರ್ವೈವಲ್ ಅಂತ ಹೇಳಿದ್ರೆ ಬದುಕುವ ಹಕ್ಕು. ರೈಟ್ ಟು ಪ್ರೊಟೆಕ್ಷನ್ ಅಂತ ಹೇಳ್ತೀವಿ, ರಕ್ಷಣೆ ಹೊಂದುವ ಹಕ್ಕು. ಆಮೇಲೆ ರೈಟ್ ಟು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಮಗುವಿಗೆ ಅಭಿವೃದ್ಧಿ ಹೊಂದುವ ಹಕ್ಕು. ಅದಾಗಿದ ಮೇಲೆ ರೈಟ್ ಟು ಪಾರ್ಟಿಸಿಪೇಷನ್ ಅಂತ ಹೇಳ್ತೀವಿ, ಅದಾಗಿ ಭಾಗವಹಿಸುವ ಹಕ್ಕು. ಈ ಹಕ್ಕುಗಳೆಲ್ಲ ಮಗುಗೆ ಸಿಕ್ಕುತ್ತಾ ಅಂತ ನೋಡ್ಬೇಕಾಗತ್ತ ಪರಿಸ್ಥಿತಿ ಬರ್ತದೆ.
ಅದ್ರ ಮಧ್ಯದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಕ್ಕಳನ್ನೇ ಬಂದು ಇದಾಗಿದ ಮೇಲೆ ಮಕ್ಕಳಿಗೆ ರೈಟ್ಸ್ ಇದೆ. ಮಕ್ಕಳ ಹಕ್ಕುಗಳು ಹಕ್ಕುಗಳಾಯ್ತು. ಅದಾಗಿದ ಮೇಲೆ ಮಕ್ಕಳಿಗೂ ರೈಟ್ಸ್ ಇದೆ. childrights ಅಂತ ಹೇಳಿ 2005ಕ್ಕೆ ಬಂದಿದೆ. ಮಕ್ಕಳಿಗೋಸ್ಕರನೇ ಮಕ್ಕಳಿಗೆ ಇನ್ನೇನ ರೈಟ್ಸ್ಗಳು ಪಾಲಿಸ್ಬೇಕು, ಅದಕ್ಕೆ ಸಿಗ್ತಾ, ಅದು ಸಿಕ್ಕದೇ ಇದ್ರೆ ಏನೇನ್ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ವ್ಯವಸ್ಥೆಗಳು ಮಾಡ್ಕೊಂಡಿದೆ. 2005ಕ್ಕೆ ಬಂದಿದೆ childrights. ಅದಾಗಿದ ಮೇಲೆ ಮಕ್ಕಳಿಗೋಸ್ಕರನೇ ಮಾಡಿರೋದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತ ಹೇಳ್ಬಿಟ್ಟು 2006ರಲ್ಲಿ ಬಂದಿದೆ. ಈ 2006ರಲ್ಲಿ ಬಂದಿದ್ರಿಂದ 18 ವಯಸ್ಸು ಒಳಗಡೆ ಇರೋ ಹೆಣ್ಣು ಮಗಳಿಗೆ 21 ವಯಸ್ಸಾಗಿರ್ಬೇಕು ಒಂದು ಗಂಡು ಮಗುವಿಗೆ. ಈ ಮಧ್ಯದಲ್ಲಿ 18 ವಯಸ್ಸಿಗೆ ಒಂದಿನ ಕಮ್ಮಿ ಆಗಿದ್ರು ಕೂಡ ಆ ಹೆಣ್ಣು ಮಗಳನ್ನೇ ಒಂದು 21 ವಯಸ್ಸಿಗೆ ಕಮ್ಮಿ ಇರೋ ಒಂದು ಪುರುಷ ಮದುವೆ ಆಗಿದ್ರೆ ಕೂಡ ಇಬ್ರು ಬಾಲ್ಯ ವಿವಾಹನೇ. ಹಾಗಾಗಿ ಗಂಡು ಮದುವೆ ಆಗಿರೋ ವರನಿಗೆ 21 ವಯಸ್ಸು ತುಂಬಿರ್ಬೇಕು, ವಧುಕ್ಕೆ 18 ವಯಸ್ಸು ಆಗಿರ್ಬೇಕು. ಇದರಲ್ಲಿ ಯಾರಾದ್ರೂ ಒಬ್ರು ಈಗ 20 ವರ್ಷ ಆಗಿರೋ ಹುಡುಗ ಇಲ್ಲ 18 ವಯಸ್ಸಾಗ ಹುಡುಗಿ, ಇದು ಬಾಲ್ಯ ವಿವಾಹನ ಅಂತ ಕೇಳಿದ್ರೆ ಅದು ಬಾಲ್ಯ ವಿವಾಹನೇ. ಅವಾಗ ಏನಾಗ್ತದೆ ಅಂತ ಹೇಳಿದ್ರೆ ಖಂಡಿತ ಹುಡುಗಿಗೆ 18 ವಯಸ್ಸು ಆಗಿರ್ಬೇಕು, ವರನಿಗೆ 21 ವಯಸ್ಸಾಗಿರ್ಬೇಕು. ಇದ್ರಲ್ಲಿ ಯಾರು ಒಬ್ರದ್ದು ಕಮ್ಮಿ ಇದ್ರೆ ಕೂಡ ಬಾಲ್ಯ ವಿವಾಹ ಅಂತ ಆಗ್ತದೆ. ಹಾಗಾಗಿ ಇದ್ರಲ್ಲಿ ಜಾಸ್ತಿ ಬಾಲ್ಯ ವಿವಾಹದಲ್ಲಿ ಜಾಸ್ತಿ ಜನ ಸಿಕ್ಕಾಕೊಳ್ಳೋದು ಯಾವ್ದ್ರಿಂದ ಹೇಳಿದ್ರೆ ಹುಡುಗಿಗೆ 18 ವಯಸ್ಸು ತುಂಬಕ್ಕೆ ಮದುವೆ ಮಾಡ್ಬಿಡ್ತಾರೆ, ತುಂಬದಕ್ ಮುಂಚೆನೆ ಮದುವೆ ಮಾಡ್ತಾರೆ. ಹಾಗಾಗಿ ಬಾಲ್ಯ ವಿವಾಹದಲ್ಲಿ ಜಾಸ್ತಿ ಸಂತ್ರಸ್ತ ಇರೋ ಯಾರು ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳೇ ಆಗ್ತಾರೆ. ಗಂಡು ಮಕ್ಕಳು ತುಂಬಾ ಕಮ್ಮಿ.
ಮೇಡಮ್, ಈಗ ಅಂತಂದ್ರೆ ಈಗ ಕಾಲೇಜು ಮತ್ತೆ ಈ ಸ್ಕೂಲ್ಗಳಲ್ಲೆಲ್ಲ ನಾನು ಲವ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಕ್ಕಳು, ಈಗ 17 ವರ್ಷ 18 ಇನ್ನು ಕಡಿಮೆ ಇರೋಂತ ಮಕ್ಕಳು, ಈಗ ಹುಡುಗರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ಪ್ರಚೋದನೆಗೆ ಅವ್ರ ಏನ್ ಮಾಡ್ತಾರೆ, ನಾನು ಲವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹುಡ್ಗಿನ ಒಪ್ಪಿದಾಳೆ ಅಂತ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗೋದಾಗ್ಲಿ ಅಥವಾ ಮದ್ವೆ ಆಗೋದಾಗ್ಲಿ ಮಾಡ್ತಾರೆ. ಈಗ ಮಾಡೋದ್ರಿಂದ ಈಗ ಹುಡ್ಗಿ ಒಪ್ಕೊಂಡಿರ್ತಾಳೆ, ಈಗ ಹುಡ್ಗನು ಅವಳು ಒಪ್ಕೊಂಡಿದ್ದಾಳೆ ಅಂತ ಮದ್ವೆ ಆಗ್ತಾನೆ. ಈಗ ಇದ್ರಲ್ಲಿ ಯಾರಿಗೆ ಶಿಕ್ಷೆ ಆಗುತ್ತೆ?
ಹುಡುಗನಿಗೆ ಶಿಕ್ಷೆ ಆಗೋದು. ಯಾಕಂದ್ರೆ 18 ವಯಸ್ಸಿಗೆ ಮುಂಚೆ ಇರೋ ಹುಡುಗಿ ಒಪ್ಪಿಗೆ ಕೊಟ್ಟು ನಾನು ಇಷ್ಟಪಟ್ಟು ಪ್ರೀತಿ ಮಾಡಿ ಹೋಗಿದ್ರು ಕೂಡ ಅವಳಿಗೆ 18 ವಯಸ್ಸು ಆಗಿಲ್ಲ. ಹಾಗಾಗಿ ಕಾನೂನಲ್ಲಿ ಅವಳ ಅಪ್ರಾಪ್ತಳು, ಅವಳ ಪ್ರಾಪ್ತೆ ಅಲ್ಲ. ಅವಳಿಗೆ ತೀರ್ಮಾನ ತಗೊಳ್ಳೋದಕ್ಕೆ ಅವಳಿಗೆ ಆ ಒಂದು ಸಮರ್ಥ ಆಗಿಲ್ಲ, ಸಾಮರ್ಥ್ಯ ಹೊಂದಿಲ್ಲ ಅಂತ ಕಾರಣ ಇರ್ತದೆ. ಹಾಗಾಗಿ ಅಪ್ರಾಪ್ತ ಮಗು ಅವಳ ಒಪ್ಪಿಗೆ ಕೊಟ್ಟಿದ್ರು ಸರಿ, ಒಪ್ಪಿಗೆ ಕೊಟ್ಟಿಲ್ಲ ಅಂದ್ರೆ ಕೂಡ ಸರಿ, ಅವಳನ್ನ ಯಾರು ತಗೊಂಡ ಈ ಪ್ರೀತಿ ಪ್ರಕರಣದಲ್ಲಿ ಕರ್ಕೊಂಡು ಹೋಗ್ತಾನೋ, ಕರ್ಕೊಂಡೋಗಿರೋ ವ್ಯಕ್ತಿ ಇರ್ತಾರಲ್ಲ, ಆ ವ್ಯಕ್ತಿ ಮೇಲೆನೆ ಕಾನೂನಿನ ಶಿಕ್ಷೆ ಆಗುತ್ತೆ ವಿನ ಈ ಮಗು ಕರ್ಕೊಂಡ ಒಪ್ಪಿಗೆ ಕೊಟ್ರೆ ಇವ್ರ ಮೇಲೆ ಏನೂ ಶಿಕ್ಷೆ ಆಗುದಿಲ್ಲ.
ಆಗೋದಿಲ್ಲ.
ಈ ಮಗುಗೆ ಬೇಕಾಗಿದ್ರೆ ಆರೈಕೆ ಕೇಂದ್ರಗಳಿಗೆ ಕಳ್ಸ್ಕೊಡ್ತಾರೆ. ಕೆಲವು ಟೈಮಲ್ಲಿ ಪಾಲನೆ ಬೇಕು, ಇಲ್ಲ ರಕ್ಷಣೆ ಬೇಕು, ಮಗುಗೆ ಏನೋ ಮುಂದೆ ಎಜುಕೇಶನ್ ಏನೋ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಾನೂನಡಿಯಲ್ಲಿ ಇರೋ ಬಾಲಮಂದಿರಗಾಗ್ಲಿ ಮತ್ತೊಂದು ಆಶ್ರಯ ಕೇಂದ್ರಕ್ಕೆ ಕಳ್ಸ್ಕೊಡ್ತಾರೆ.
ಮೇಡಮ್, ಮತ್ತೆ ಈಗ ಈ ಮಕ್ಕಳ ಮೇಲೆ ದೌರ್ಜನ್ಯಗಳಾದ್ರೆ, ಅವರು ಈಗ ಮಕ್ಕಳ ಮೇಲೆ ದೌರ್ಜನ್ಯಗಳಾಯ್ತು ಅಂತಂದಾಗ ಅವ್ರಿಗೆ ನಾವು ಯಾರಿಗೂ ಪರಿಚಯನೇ ಇರಲ್ಲ. ಅವರು ಅಂದ್ರೆ ಪರಿಚಯ ಇರೋ ಊರು ಹೊಸಬ್ರು ಇರ್ಬೋದು ಅಥವಾ ಊರಲ್ಲೇ ಏನೂ ತಿಳಿದೇನೋ ಅಂತವ್ರು ಇರ್ಬೋದು. ಅವ್ರಿಗೆ ಯಾರನ್ನ ಸಂಪರ್ಕ ಮಾಡಬಹುದು?
ಈಗ ಮಕ್ಕಳಿಗೆ ಸಂಬಂಧಪಟ್ಟ ಏನೋ ತೊಂದರೆಗಳಾಗಿದ್ರೆ ಅವ್ರು ಇಮ್ಮಿಡಿಯೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಬೇಕಾಗಿರೋದು 1098 ನಂಬರ್ ಇದೆ, ಮಕ್ಕಳ ಸಹಾಯವಾಣಿ, child ಲೈನ್ ಅಂತ ಹೇಳಿ ಟೋಲ್ ಫ್ರೀ ನಂಬರ್, ಅದನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್ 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 ಹ್ಮ್
ಮಕ್ಕಳಿಗೆ ಅದು ಗೊತ್ತಾಗಿರ್ಲಿಲ್ಲ, ಅವ್ರು ಮತ್ತೆ ಏನ್ ಮಾಡ್ಬೋದು, 112 ERS ನಂಬರ್ ಅಂತ ಇದೆ.
ಹ್ಮ್ ಹಾ ಹ್ಮ್
ಈಗ ತುರ್ತು ಪೊಲೀಸ್ ವಾಹನ ಇಮ್ಮಿಡಿಯೇಟ್ ಆಗಿ ಬರುತ್ತೆ.
ಹ್ಮ್
ಈಗ 112 ನಮಗೆ ಗೊತ್ತಾಗಿಲ್ಲ, ಏನ್ ಮಾಡ್ಬೇಕು, ಸ್ವಲ್ಪ ಪಕ್ಕದಲ್ಲಿರೋ ಪೊಲೀಸ್ ಸ್ಟೇಷನ್ ಯಾರಾದ್ರೂ ನಂಬರ್ ಸಿಕ್ಕುತ್ತಾ ನೋಡಿ ಅವ್ರಿಗೆ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸಮಾಜದಲ್ಲಿ ಕಲೆಕಣಿ ಇರುವಾಗ ನಮಗೆ ಏನಾದ್ರೂ ಮಾಡ್ಬೇಕು ಸಮಾಜಕ್ಕೋಸ್ಕರ, ಸಮಾಜ ಸೇವಕರು ಯಾರಾದ್ರೂ ನಂಬರ್ ಇದ್ರೆ ಅವ್ರಿಗೆ ಸಂಪರ್ಕಿಸಬಹುದು.
ಹ್ಮ್
ಇಲ್ಲ ಅದು ಆಗ್ತಿಲ್ಲ ಅಂತ ಹೇಳಿದ್ರೆ ಹತ್ರದಲ್ಲಿ ಇರೋ CDP ಆಫೀಸ್ಗಳು ಇರ್ಬೋದು.
ಹ್ಮ್
ಜೊತೆಗೆ ಇದು ಸಂಬಂಧಪಟ್ಟ ಯಾವ ಒಂದು ಅಧಿಕಾರಿ ವರ್ಗದವ್ರು ಯಾರು ಇರ್ತಾರೆ, ಈ ನಮ್ಮ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ ಮಾಡ ಯಾವ ವ್ಯಕ್ತಿಗೆ ಬೇಕಂದ್ರೆ ಮಾಹಿತಿ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಗ್ರಾಮ ಪಂಚಾಯತಿ PDO ಗೊತ್ತಿತ್ತು ನನಗೆ, ಅವ್ರಿಗೆ ಹೇಳ್ಬೋದು.
ಹ್ಮ್
ಇಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಗೊತ್ತಿತ್ತು ಅವ್ರಿಗೆ ಹೇಳ್ಬೋದು.
ಇಲ್ಲಾಂದ್ರೆ ಅಂಗನವಾಡಿಯವರೆಗೂ ಏನಾದ್ರು ಮಾಹಿತಿ,
ಅಂಗನವಾಡಿ ಕಾರ್ಯಕರ್ತರಿಗೆ ಹೇಳ್ಬೋದು, ಇಲ್ಲ ಆಶಾ ಕಾರ್ಯಕರ್ತರಿಗೆ ಹೇಳ್ಬೋದು.
ಆಶಾ ಕಾರ್ಯಕರ್ತರಿಗೆ ಹೇಳ್ಬೋದು.
ಇನ್ನೊಂದವರಿಗೆ ಹೇಳ್ಬೇಕು ಅಂದಿಲ್ಲ. ನನಗೆ ಇಷ್ಟ ಇಲ್ಲದ ಕೆಲಸನೋ ಏನೋ ನನಗೋಸ್ಕರ ಏನೋ ತೊಂದರೆಗಳು ಕೊಡ್ತಾ ಇದ್ರೆ ದೌರ್ಜನ್ಯ ಆಗ್ತದೆ ಅಂತ ಕಂಡು ಬಂದ್ರೆ ಯಾವ ವ್ಯಕ್ತಿಗಳಿಗೂ ಬೇಕಂದ್ರೆ ಅವರು ಮಾಹಿತಿಯನ್ನು ಕೊಡ್ಬೋದು.
ಹ್ಮ್.
ಆ ಮಾಹಿತಿ ಸಂಬಂಧಪಟ್ಟವರು ಬೇರೆಯವ್ರಿಗೆ ಮಾಹಿತಿ ತಲುಪ್ಬೋದು.
ಇದು ಬರೀ ಹೆಣ್ಣು ಮಕ್ಕಳ ಮೇಲೆ ಆದ್ರೂ ಮಾತ್ರನಾ ಅಥವಾ 18 ವರ್ಷ ಕೆಳಗಿರೋ ಅಂತ ಗಂಡು ಮಕ್ಕಳ ಮೇಲೆ ಆದ್ರೂ ಕೂಡ ಜೊತೆ ಅವರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೋಬಹುದು?
ಈಗ ಮಕ್ಕಳಿಗೆ ತೊಂದರೆಗಳಾಗ್ತದೆ ಶಾಲೆಗಳಲ್ಲಿ, ಮೂಲಭೂತ ಸೌಕರ್ಯಗಳು ಇಲ್ಲ, ಸೌಲಭ್ಯಗಳು ಕೊಡ್ತಾ ಇಲ್ಲ, ಸೌಲಭ್ಯದಿಂದ ವಂಚಿತರಾಗ್ತಾರೆ ಅಂತ ಹೇಳಿದ್ರೆ ಅವರು SDMC ಅಂತ ಹೇಳಿ ಪ್ರತಿಯೊಂದು ಶಾಲೆಯಲ್ಲಿ ಇರ್ತಾರೆ, ಅಲ್ಲಿನೂ ಮಾಹಿತಿ ಕೊಡ್ಬೋದು.
ಹ್ಮ್
SDMC ಕೊಟ್ಟು ಅವ್ರಿಗೆ ಸಮಾಧಾನ ಸಿಗ್ತಾನೆ ಇಲ್ಲ, ಯಾವ್ದು ಪರಿಹಾರ ಆಗ್ತಾನೆ ಇಲ್ಲ ಅಂತ ಕಂಡು ಬಂದ್ರೆ ಅವರು 1098 ನಂಬರ್ಗೆ ಫೋನ್ ಮಾಡಿ ಕರೆ ಮಾಡಿ ಈ ತರ ನಮ್ಮ ಮೂಲಭೂತ ಸೌಕರ್ಯಗಳೆಲ್ಲ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಮಾಹಿತಿಯನ್ನು ಕೊಡ್ಬೋದು.
ಹ್ಮ್
ಅದಾಗಿದ ಮೇಲೆ ಅವ್ರಿಗೆ ಇದು ಮಾಡಕ್ ಆಗ್ತಾನೆ ಇಲ್ಲ, ಆ ಸಂಬಂಧಪಟ್ಟ ಆ ಸ್ಕೂಲ್ ಎಲ್ಲಿ ಅಲ್ಲಿರೋ ವಿಲೇಜಸ್ ಅಲ್ಲಿರೋ ಆ ಗ್ರಾಮ ಪಂಚಾಯತಿಲಿರೋ PDO ಅವ್ರಿಗೆ ಮಾಹಿತಿ ಕೊಡ್ಬೋದು.
ಹ್ಮ್
ಹಾಗಾಗಿ ಈಗ ಮಕ್ಕಳಿಗೋಸ್ಕರನೇ ಗ್ರಾಮ ಸಭೆಗಳು ನಡೆಸ್ಬೇಕು ಅಂದಿದೆ.
ಹ್ಮ್
ಅಲ್ಲಿ ಕೂಡ ಅವ್ರದ್ದು ಮಾಹಿತಿಯನ್ನ ಕೊಡೋದಕ್ಕಾಗ್ಲಿ, ಅವ್ರಿಗೆ ಏನೇ ಇದು ಸಲಹೆಗಳು ಬೇಕಾಗಿದ್ರೆ ಮಾಡೋದಕ್ಕೆ ಅವಕಾಶಗಳಿದೆ.
ಹ್ಮ್ ಹ್ಮ್
ಮಕ್ಳಿಗೆ ಬೇಕಾಗಿರೋ ಅವಕಾಶಗಳು ತುಂಬಾನೇ ಇದೆ ಸೌಲಭ್ಯಗಳಿಗೋಸ್ಕರನೇ ಇರೋದಕ್ಕೋಸ್ಕರ. ಆದ್ರೆ ಮಕ್ಕಳು ಮುಂದೆ ಬರ್ಬೇಕು, ಕಂಪ್ಲೇಂಟ್ ಮಾಡೋದಾಗ್ಲಿ ನನಗೊಂದು ಸೌಲಭ್ಯ ಸಿಗ್ಬೇಕು, ನನಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಮಕ್ಕಳು ಮುಂದೆ ಬರ್ಬೇಕು.
ಹ್ಮ್ ಹ್ಮ್ 5 ವರ್ಷ ಅಥವಾ 14 ವರ್ಷ 16 ವರ್ಷದ ಮಕ್ಕಳು ಯಾರೋ ಪ್ರಚೋದನೆಗೆ ಡ್ರಗ್ಸ್ ಆಗಿರ್ಬೋದು ಅಥವಾ ಕೊಲೆ ಪ್ರಯತ್ನ ಆಗಿರ್ಬೋದು, ಈ ತರ ಮಕ್ಕಳು ಏನಾದ್ರು ಈ ಕಾನೂನು ಸಂಘರ್ಷದಲ್ಲಿರುವಂತ ಮಕ್ಕಳಿಗೆ ಅವ್ರು ಏನಾದ್ರೂ ಒಂದು ಏನೋ ಒಂದು ಅತಾಚುರ್ಯ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವ್ರಿಗೇನೋ ಶಿಕ್ಷೆ ಆಗುತ್ತಾ?
ಈಗ ಮಕ್ಕಳಿಗೋಸ್ಕರನೇ ಬಾಲನ್ಯಾಯ ಕಾಯ್ದೆ ಇರೋದು, ಅದು 2015.
ಹ್ಮ್
ಈ ಮಕ್ಕಳು ತಪ್ಪು ಮಾಡ್ತಾ ಇದ್ರೆ ಅಂತ ಹೇಳ್ತೀರಿ ನೀವು.
ಹ್ಮ್
18 ವರ್ಷ ಒಳಗಡೆ ಇರೋ ಮಕ್ಕಳು ಎಲ್ಲ ಈಗ ಡ್ರಗ್ಸ್ ಆಗ್ಲಿ, ಮತ್ತೆ ಕೊಲೆ ಪ್ರಕರಣ ಆಗ್ಲಿ, ಮಾದಕ ವಸ್ತುಗಳು ವ್ಯಸನಿಗಳಾಗ್ತಾ ಇದ್ರಿ, ಅವ್ರನಿಗೆ ತಿದ್ದುಪಡಿ ಮಾಡ್ಬೇಕು.
ಹ್ಮ್
ಮಾದಕ ವಸ್ತುಗಳು ಏನಾದ್ರು ಈಗ ಮಾಡ್ಕೊಂಡು ಡ್ರಗ್ ಅಬ್ಯೂಸ್ ಎಲ್ಲ ಆಗ್ಬಿಟ್ಟಿದ್ರೆ ಅವರು ಎಲ್ಲಿ ಹೋಗ್ತಾರೆ? ಅವರು ಅದನ್ನ ಉಪಯೋಗಿಸ್ತಾರೆ. ಅವ್ರಿಗೆ ರಕ್ಷಣೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ರಕ್ಷಣೆ ಕೊಡ್ಬೇಕಾಗಿರೋದು CWC ಅವರು, ಮಕ್ಕಳ ಕಲ್ಯಾಣ ಸಮಿತಿಯವರು.
ಹ್ಮ್
ಅದೇ ರೀತಿಯಲ್ಲಿ ಈ ಮಕ್ಕಳು ಈ ವಸ್ತುಗಳನ್ನು ಉಪಯೋಗಿಸಿ ಏನಾದ್ರು ತಪ್ಪು ಮಾಡಿದ್ರು, ಏನಾದ್ರು ಕೊಲೆ ಪ್ರಕರಣ ಆಗಿದ್ರು ಭಾಗಿಯಾಗಿದ್ರು, ಬೇರೆ ಏನಾದ್ರು ಚಟುವಟಿಕೆ ಭಾಗಿಯಾಗಿದ್ರೆ ಅಂತ ಮಕ್ಕಳು ಬಾಲನ್ಯಾಯ ಮಂಡಳಿಗೆ ಬರ್ತಾರೆ.
ಹ್ಮ್ ಹ್ಮ್
ಅದು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ಬಾಲನ್ಯಾಯ ಮಂಡಳಿಯಲ್ಲಿ ಎರಡು ಸೋಷಿಯಲ್ ವರ್ಕರ್ ಇರ್ತಾರೆ, ಜೊತೆ ಒಬ್ಬ ಜಡ್ಜ್ ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವರು ಈ ಮಗುಗೆ ತಪ್ಪು ಅಂತ ಹೇಳಿದ ತಕ್ಷಣ ಅವನೇ ಕೊಲೆಗಾರ ಅಂತ ಹೇಳಿ ಫಿಕ್ಸ್ ಮಾಡೋದಲ್ಲ, ಅವನ ತಿದ್ಕೊಳ್ಳೋದಕ್ಕೋಸ್ಕರನೇ ಅವ್ರದ್ದು ಎಲ್ಲ ಮುಗಿದ ಮೇಲೆ ಅವನದು ಪ್ರೂವ್ ಆಗಿದ್ರೆ, ಅವನ್ ತಪ್ಪು ಮಾಡಿದಾನೆ ಅಂತ ಪ್ರೂವ್ ಆಗಿದ್ರೆ ಅವನಿಗೆ ಕರೆಕ್ಷನ್ ಸೆಂಟರ್ಗೆ ಕಳ್ಸ್ಕೊಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಪರಿವರ್ತನೆ ಮಾಡೋದಕ್ಕೆ, ಅವನ್ ತಿದ್ಕೊಂಡು ಮತ್ತೆ ಸಮಾಜಕ್ಕೆ ಬಂದು ರೀಜಾಯಿನ್ ಮಾಡಿಸೋದಕ್ಕೋಸ್ಕರನೇ.
ಪರಿವರ್ತನೆ. ಹ್ಮ್ ಹ್ಮ್
ಹಾಗಾಗಿ ಅವನೇ ಮತ್ ಬೇರೆಯವರು ದೊಡ್ಡವ್ರಿಗೆ 18 ವಯಸ್ಸಿಗೆ ಮೇಲ್ಪಟ್ಟವ್ರಿಗೆ ಕಳಿಸುವ, ಜೈಲಿಗೆ ಕಳಿಸುವುದಿಲ್ಲ.
ಹ್ಮ್
ಅವನಿಗೆ ಸುಧಾರಣೆ ಮಾಡ್ಕೊಳ್ಳೋಸ್ಕರನ, ಅವನ್ ತಿದ್ಕೊಳ್ಳೋದಕ್ಕೋಸ್ಕರನ ಇರ ಹೋಮಲ್ಲಿ ಕಳ್ಸ್ಕೊಡ್ತೀವಿ.
ಹ್ಮ್ ಹ್ಮ್
ಈಗ ತಪ್ಪಾಗಿ ಟ್ರಯಲ್ ನಡೀತಾ ಇದೆ, ಒಂದು ಭಾಗಿಯಾಗಿದ್ದಾನೆ, ಆವಾಗ ಕೇಸ್ ನಡೆಯುವಾಗಲೇ ಅವನ್ ಫಸ್ಟ್ ನಾವು ಕಳಿಸ್ಬೇಕಾಗಿರೋದು ಇಲ್ಲಿ ಒಬ್ಸರ್ವೇಷನ್ ಹೋಮಲ್ಲಿ ಇರಿಸ್ತೀವಿ.
ಹ್ಮ್ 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 ಹ್ಮ್
ಅವನ ಆಮೇಲೆ ಅಲ್ಲಿ ಆರ್ಗ್ಯುಮೆಂಟ್ ಅಲ್ಲಿ ಅವನ ಟ್ರಯಲ್ ಗೊತ್ತಾಗ್ಬಿಟ್ಟಿದ್ದು, ಅವನು ಪ್ರೂಫ್ ಆಗೋಯ್ತು, ಅವನ್ ತಪ್ಪು ಮಾಡಿದಾನೆ ಅಂತ ಹೇಳಿದ್ರೆ ಅವನೇ ಮತ್ತೆ ನಾವು ಅವನಿಗೋಸ್ಕರ ಸ್ಪೆಷಲ್ ಹೋಮ್ ಕಳ್ಸ್ಕೊಡ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಅವನಿಗೆ ಬೇಕಾಗಿರೋ ಅವನಿಗೆ ಅವನದು ಪ್ರಾಬ್ಲಮ್ ತಿದ್ಕೊಳ್ಳೋದು, ಪರಿವರ್ತನೆಗೋಸ್ಕರ ಎಲ್ಲಾ ಸೌಲಭ್ಯಗಳು ಅಲ್ಲಿ ಕೊಟ್ಟು ಅದನ್ನ ಮಾಡಿ ಮತ್ತೆ ಸಮಾಜಕ್ಕೆ ಮತ್ತೆ ರೀಜಾಯಿನ್ ಮಾಡಿಸ್ತೀವಿ.
ಪರಿವರ್ತನೆಗೋಸ್ಕರ ಬೇಕಾಗಿರೋಂತ ಕೊಡ್ತೀರಿ. ಹ್ಮ್
ಇದು ಬಾಲ ನ್ಯಾಯ ಮಂಡಳಿ ಕೆಲಸ.
ಹ್ಮ್ ಮೇಡಮ್, ಈಗ ಯಾವುದೇ ಮಕ್ಕಳಾಗ್ಲಿ ಈಗ 1098ಕ್ಕೆ ಫೋನ್ ಮಾಡಿದ್ರೆ ಅವ್ರಿಗೆ ಏನೆಲ್ಲ ಸೌಲಭ್ಯ ಸಿಗಬಹುದು?
ಏನೆಲ್ಲ ಸೌಲಭ್ಯ ಸಿಗ್ಬೋದು ಅಂತ ಹೇಳಿದಕ್ಕಂತ ಮೇಲಾಗಿ ಮಕ್ಕಳಿಗೆ ಏನು ಸೌಲಭ್ಯ ವಂಚಿತರಾಗ್ತಾರೆ. ಈಗ ಕೆಲವು ಟೈಮಲ್ಲಿ ಫೋನ್ ಮಾಡ್ಬಿಟ್ಟು ನನಗೂ ನೀರು ಸಿಗ್ತಾ ಇಲ್ಲ, ಅದು ಸಿಗ್ತಾ ಇಲ್ಲ, ಇದು ಸಿಗ್ತಾ ಇಲ್ಲ ಬದಲಾಗಿ ಹೇಳೋದಕ್ಕೆ ಬದಲಾಗಿ ಆ ಮಗುಗೆ ಯಾರಿಂದ ದೌರ್ಜನ್ಯ ಆಗುತ್ತೆ, ಇಲ್ಲ ಆ ಮಗುಗೆ ಬೇರೆ ಕಡೆಯಿಂದ ಏನಾದ್ರು ತೊಂದರೆಗಳಾಗುತ್ತೆ, ಇಲ್ಲ ಮನೆಯಲ್ಲಿ ಮಗುಗೆ ಅಬ್ಯೂಸ್ ಆಗುತ್ತೆ, ಮತ್ತೆ ಅದಕ್ಕೆ ಬೇಕಾ ಕೆಲವು ಟೈಮಲ್ಲಿ ಎಜುಕೇಶನ್ಗೆ ಈಗ ಹೋಗಕ್ಕೆ ಸಮಸ್ಯೆ ಆಗ್ತಿದೆ ಅಂದ ಈಗ ಸಿಂಗಲ್ ಪ್ಯಾರೆಂಟ್ ಇರೋ ಮಕ್ಕಳು ಇರ್ತಾರೆ, ಅವರನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ.
ಹ್ಮ್ ಹ್ಮ್
ಇಲ್ಲ ಮತ್ತೆ ಅವರು ಶಾಲೆ ಬಿಟ್ಟು child ಲೇಬರ್ ಆಗಿ ಇಲ್ಲ ಬಾಲ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರೆ ಅಂದವರಿಗೆ ಒಂದು ರಕ್ಷಣೆ ಬೇಕು, ಅವರಿಗೆ ಒಂದು ಎಜುಕೇಶನ್ ಕಂಟಿನ್ಯೂ ಆಗ್ಬೇಕು, ಅವಾಗ ಅವ್ರ ಅವಕಾಶಗಳು ಸಿಗ್ತಾ ಇಲ್ಲ, ಹಕ್ಕುಗಳಿಂದ ವಂಚಿತರಾಗ್ತಾರೆ ಅಂತ ಅಂದ ಮಕ್ಕಳೆಲ್ಲ ಫೋನ್ ಮಾಡಿ ಇವ ನಮಗಾಗಿರೋ ತೊಂದರೆಗಳ ಬಗ್ಗೆ ಹೇಳ್ಬೋದು.
ಹ್ಮ್
ಇಲ್ಲ ಪಕ್ಕದ ಮನೆಯಲ್ಲಿ ಒಂದು ಮಗುಗೆ ತೊಂದರೆ ಆಗಿದ್ರೆ ಕೂಡ ನಾವು ಫೋನ್ ಮಾಡಿ ಹೇಳೋದಕ್ಕೆ ಆಗ್ಬೋದು. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ child ಲೈನ್ ಅವರು ಆ ಮನೆ ಬಂದು ಭೇಟಿ ಮಾಡಿ ಆ ಮಗುಗಾಗಿರೋ ಸಮಸ್ಯೆಗಳನ್ನ ಏನು ಅಂತ ಕಂಡುಹಿಡಿದು ಆ ಮಗುವನ್ನ ಕರ್ಕೊಂಬಂದು CWC ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಮಕ್ಕಳಿಗೋಸ್ಕರನೇ ಇರೋ ಕಾನೂನುಗಳೇನಂದ್ರೆ 2005ಕ್ಕೆ ಬಂದ್ರೆ ಮಕ್ಕಳ ಹಕ್ಕುಗಳು, 2006ಕ್ಕೆ ಬಂದ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಮತ್ತೆ 2009ರಲ್ಲಿ ಬಂದಿರೋ RTE Act, Right to Education Act, ಎಲ್ಲರಿಗೂ ಕಡ್ಡಾಯವಾಗಿ ಶಿಕ್ಷಣ ಕಾಯ್ದೆ.
ಹ್ಮ್ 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 ಹಾ.
ಅದಾಗಿದ ಮೇಲೆ 2012ಕ್ಕೆ ಬಂದಿರೋ POCSO Act, Protection of Children from Sexual Offence Act. ಹಾಗಾಗಿ ಈ ತರ ಕಾಯ್ದೆಗಳು ಮತ್ತೆ 2015ಕ್ಕೆ ಬಂದ್ರೆ ಬಾಲನ್ಯಾಯ ಕಾಯ್ದೆ. 2015 ಬಾಲನ್ಯಾಯ ಕಾಯ್ದೆ ಏನ್ ತಿದ್ದುಪಡಿಯಾಗಿ ಬಂದಿರೋದು ಉದ್ದೇಶ ಏನಂದ್ರೆ ಎಲ್ಲಾ ಮಕ್ಕಳಿಗೂ ಪಾಲನೆ ಮತ್ತೆ ಪೋಷಣೆ ಮತ್ತೆ ರಕ್ಷಣೆ ಇರಬೇಕು ಅನ್ನೋದಕ್ಕೋಸ್ಕರನೇ ಬಂದಿರೋ ಕಾಯ್ದೆಗಳು. ಇಂಥ ಕಾಯ್ದೆಗಳೆಲ್ಲ ಉದ್ದೇಶ ಏನು? ಮಕ್ಕಳಿಗೋಸ್ಕರನೇ ಇರೋದು. 18 ವಯಸ್ಸು ಒಳಗಡೆ ಇರೋ ಮಕ್ಕಳಿಗೋಸ್ಕರನೇ ಇರೋ ಕಾಯ್ದೆಗಳು, ಅವರ ಪಾಲನೆ ಪೋಷಣೆ ರಕ್ಷಣೆಗೋಸ್ಕರ. ಮಕ್ಕಳಿಗೆ ಅವೇರ್ನೆಸ್ ಆಗ್ಬೇಕು, ಮಕ್ಕಳಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಮಕ್ಕಳು ಅಂತ ಹೇಳಿದ ತಕ್ಷಣ ಈಗ ಎಷ್ಟು ಅವೇರ್ನೆಸ್ ನಾವು ಮಾಡ್ತಾ ಇದೀವಿ, ಅರಿವು ಮೂಡಿಸ್ತಾ ಇದೀವಿ, ಶಾಲೆಗಳಲ್ಲಿ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಇದಕ್ ಮುಂಚೆ ಏನು ಅಂತ ಹೇಳಿದ್ರೆ ಬಾಲ್ಯ ವಿವಾಹ ಅಂತ ಹೇಳಿದ ತಕ್ಷಣ ಒಂದೇ ಒಂದು ಡಿಪಾರ್ಟ್ಮೆಂಟ್ ಮಾತ್ರ ಸೀಮಿತ ಅಂತ ತಿಳ್ಕೊಂಡಿದ್ವಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದವರು ಅವ್ರು ಮಾಡ್ಬೇಕು, ಇಲ್ಲ CDP ಮಾಡ್ಬೇಕು ಅಂತ. ಈಗ ಹಾಗೆ ಇಲ್ಲ. ಈಗ ಸಂಬಂಧಪಟ್ಟ ಎಲ್ಲಾ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಬೇಕು ಅಂತ ಬಂದಿದೆ. ಈಗ ಸುತ್ತಲೂ ಕೂಡ ಎಲ್ಲಾ ಡಿಪಾರ್ಟ್ಮೆಂಟ್ ಜಾಯಿನ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರೆ. ಈಗ ಒಂದು ಮಗು ಶಾಲೆಯಿಂದ ಡ್ರಾಪ್ ಔಟ್ ಆಗಿ ಶಾಲೆಯಿಂದ ಬರ್ತಾ ಇಲ್ಲ ಮಗು, 4 ದಿನಕ್ಕೆ ಹೆಚ್ಚಾಗಿ ರಜಾ ಆಗ್ತಿದೆ ಮಗು ಅಂತ ಹೇಳಿದ್ರೆ ತಕ್ಷಣ ಅವರು ಕ್ಲಾಸ್ ಟೀಚರು HM ಗಮನ ಕೊಡ್ಬೇಕು, HM ಅವರು CRP ಕೊಡ್ಬೇಕು, CRP BRP ಕೊಡ್ಬೇಕು. ಆ ತರ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಆ ಮಗು ಮನವರಿತನ ಮಾಡಿ ಮತ್ತೆ ಶಾಲೆಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ CWC ಗಮನ ತರಬೇಕು. ಹಾಗಾಗಿ ಒಂದು ಮಗು ಕೂಡ ಅವಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಹೇಳಿ ಒಂದು ಇದು ಮಾಡಿದ್ದಾರೆ ಶಿಕ್ಷಣ ಇಲಾಖೆದವರು. ಅದ್ರ ಕೈ ಜೋಡಿಸೋದಕ್ಕೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇರ್ತದೆ. ಈಗ ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಈಗ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಹಿಂದುಳಿದ ವರ್ಗ ಇಲಾಖೆ ಆಗಲಿ, ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ PDO ಆಗಲಿ, ಆಗ ಸ್ಥಳೀಯ ಆಡಳಿತ ಅಧಿಕಾರಿ ಅಂತ ಹೇಳಿದ್ರೆ PDOನೇ. ಹಾಗಾಗಿ ಅವರುಗಳೆಲ್ಲ ಏನ್ ಮಾಡ್ಬೇಕು, ಒಂದು ಮಗು ಶಾಲೆಯಿಂದ ಡ್ರಾಪ್ ಔಟ್ ಆಗಿತ್ತು, ಇಲ್ಲ child ಲೇಬರ್ ಬಾಲ ಕಾರ್ಮಿಕರಾಗಿ ಬೇರೆ ಕಡೆಯಲ್ಲೇ ಕೆಲಸ ಮಾಡ್ತಾ ಇದ್ರೆ ಎಲ್ಲ ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಿ ಅವರು ಕಾರ್ಯಪ್ರವೃತ್ತರಾಗಿ ಆ ಮಗುಗ್ ಬೇಕಾಗಿರೋ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಮಾಡ್ತಾ ಇರೋದು. ಹಾಗಾಗಿ ನಾವು ಮಾಡಕ್ಕಾಗಿಲ್ಲ ನೋಡಿ ಇಲ್ಲ ಅಂತೆಲ್ಲ ಹೇಳಕ್ ಆಗುದಿಲ್ಲ.
ಮೇಡಮ್, ಇನ್ನೊಂದು ಕೊನೆಯ ಪ್ರಶ್ನೆ ಏನಂತಂದ್ರೆ, ಈಗ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹ್ಯಾಪಿ ಗೆಳೆಯ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಮಕ್ಕಳ ಕಲ್ಯಾಣ ಕ್ಷೇತ್ರದಲ್ಲಿ ಸುಮಾರು 25 ವರ್ಷ.
ಅದು ಏನಂದ್ರೆ ಹೇಳಿದ್ರೆ ಪ್ರಾಯೋಜಕತ ಅಡಿಯಲ್ಲಿ ಈ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಡಿಲೇನೆ ಅದು ಬರ್ತಾ ಇರೋದು. ಅದು ಎಲ್ಲಾ ಮಕ್ಕಳಿಗೂ ಅಲ್ಲ. ಯಾವ ಮಕ್ಕಳು ಫಸ್ಟ್ ಹೇಳಿದ್ವಿ CNCP ಮಕ್ಕಳು ಅಂತ ಹೇಳ್ತೀವಲ್ಲ, ಯಾವ ಮಕ್ಕಳಿಗೆ ಕೆಲವು ಟೈಮಲ್ಲಿ ಪಾಲನೆ ಪೋಷಣೆ ರಕ್ಷಣೆಗೆ ತೊಂದರೆ ಇದೆ, ಅದು ಸಿಗ್ತಾ ಇಲ್ಲ ಅಂತ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು. ಕೆಲವು ಟೈಮಲ್ಲಿ ಒಂದು ಫ್ಯಾಮಿಲಿಯಲ್ಲಿ ತಂದೆ ಇರ್ತಾರೆ, ತಾಯಿ ಇರುವುದಿಲ್ಲ, ಸಿಂಗಲ್ ಪ್ಯಾರೆಂಟ್ ಆಗಿರ್ತಾರೆ, ಅವ್ರು ತುಂಬಾ ಕಷ್ಟದಲ್ಲಿ ಇರ್ತಾರೆ, ಜೀವನ ಮಾಡೋಕೆ ಸಮಸ್ಯೆ ಇದೆ ಅಂದ್ರೆ ತುಂಬಾ ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾ ಒಳಗಡೆ ಆ ಮಕ್ಕಳು ಬಂದ್ರೆ ಆ ಮಕ್ಕಳಿಗೋಸ್ಕರನೇ ಸರ್ಕಾರ ಕಡೆಯಿಂದ ಪ್ರಾಯೋಜಕತ ಅಡಿಯಲ್ಲಿ ಡಿಸ್ಟ್ರಿಕ್ಟ್ child ಪ್ರೊಟೆಕ್ಷನ್ ಯೂನಿಟ್, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಆಯ್ಕೆ ಮಾಡಿ ಅರ್ಜಿ ಬಂದ ಮೇಲೆ ಅವ್ರನ್ನ ಆಯ್ಕೆ ಮಾಡಿ ಅವ್ರನ್ನ ಎಲ್ಲಾ ಕ್ರೈಟೀರಿಯಾ ಒಳ್ಕೊಂಡಿದ್ರೆ CWC ಮುಂದೆ ಹೋಗಿ ಅವ್ರ ಪರ್ಮಿಷನ್ ತಗೊಂಡು ಮತ್ತೆ ಸರ್ಕಾರಕ್ಕೆ ಹೋಗಿದ್ರೆ 4000 ರೂಪಾಯಿ 3 ವರ್ಷಕ್ಕೆ ಮಾತ್ರ ಸಿಗೋದು.
ಒಂದು ಒಂದು ಕುಟುಂಬದಲ್ಲಿ.
ಒಂದು ಮಗುಗೆ, ಒಂದು ಕುಟುಂಬದಲ್ಲಿ. ಅದಾಗಿದ ಮೇಲೆ ಕಿಲೋ ಕಡೆ ಸೇರೋ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಮಗುಗೆ ಮಾತ್ರ ಅಲ್ಲ, ಒಂದು ಎರಡು ಮಗುಗೂ ಕೂಡ ಸಾಧ್ಯತೆಗಳು ಉಂಟು. ಅದು ತುಂಬಾ ಅನಿವಾರ್ಯ ಇದ್ರೆ ಮಾತ್ರ.
ಅನಿವಾರ್ಯ ಇದ್ರೆ.
ಅದು ತುಂಬಾ ಕ್ರೈಟೀರಿಯಾಗಳಿದೆ. ಆ ಕ್ರೈಟೀರಿಯಾ ಒಂದು ಆ ಲಿಸ್ಟ್ ಒಳಗಡೆ ಈ ಮಕ್ಕಳು ಬರ್ಬೇಕಾಗ್ತದೆ. ಮತ್ತೆ ಎರಡನೇದು, ತಂದೆ ತಾಯಿ ತೀರೋದ್ರು, ಆ ಮಕ್ಕಳಿಗೆ ಜೀವನಕ್ಕೆ ತುಂಬಾ ಕಷ್ಟ. ಅವ್ರನ್ನ ಸಾಕೊಳ್ತಾ ಇದ್ರೆ ಪೋಷಕರಿಗೆ ಯಾರು ನೋಡ್ಕೊಳ್ತಾ ಇದ್ರೆ, ಆ ಗಾರ್ಡಿಯನ್ಗೆ ಏನು ಈ ಮಕ್ಕಳನ್ನ ಸಾಕ ಇರ್ಸ್ಕೊಳ್ತವೆ, ಬಟ್ ಅವ್ರಿಗೆ ಆ ಮಕ್ಕಳಿಗೆ ಬೇಕಾಗಿರೋ ನೀಡ್ ಕೊಡೋದಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ಬೇಕಾಗಿದ್ರೆ ಏನು ಪೂರೈಸಕ್ಕೆ ಆಗ್ತಾ ಇಲ್ಲ ಅಂತ ಕಂಡು ಬಂದ್ರೆ ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ಆ ಮಕ್ಕಳಿಗೂ ಇರುತ್ತೆ, ಸಿಗುತ್ತೆ, ಈ 4000 ರೂಪಾಯಿ ಸಿಗುತ್ತೆ. ಅದಾಗಿದ ಮೇಲೆ ಫಸ್ಟ್ ಏನಂದ್ರೆ, ಫಸ್ಟ್ ಈ ಮಕ್ಕಳಿಗೆ ಏನಂದ್ರು ಅದು ತಾಯಿ ಜೊತೆ ಅವ್ರ ಮನೆಯಲ್ಲಿ ಇರ್ಬೇಕು, ಮಕ್ಕಳಿಗೆ ಮನೆದು ಪ್ರೀತಿ ವಾತ್ಸಲ್ಯ ಸಿಗ್ಬೇಕು. ಆ ಒಂದಕ್ಕೋಸ್ಕರನೇ ಆ ಮನೆಯಲ್ಲಿ ಮಕ್ಕಳನ್ನ ಯಾರು ಸಾಕೊಳ್ತಾರ ಆ ಮಕ್ಕಳಿಗೆ ಎಜುಕೇಶನ್ ಪರ್ಪಸ್ಗೋಸ್ಕರನೇ ಇದು ಕೊಡ್ತಾ ಇರೋದು. 18 ವಯಸ್ಸು ಒಳಗಡೆ ಇರೋ ಮಕ್ಕಳಿಗೆ ಕೊಡ್ತಾ ಇರೋದು. ಎಜುಕೇಶನ್ ಮಾಡ್ಬೇಕು ಅವರು. ಶಾಲೆ ಬಿಟ್ಟು ಮನೇಲಿ ಕೂತ್ಕೊಂಡು ಎಲ್ಲಿಯಾದ್ರೂ ಕೆಲಸ ಮಾಡಿದ್ರೆ 4000 ರೂಪಾಯಿ ಬರುತ್ತೆ ಅಂದ್ರೆ ಬರುವುದಿಲ್ಲ. ಮತ್ತೆ ಇನ್ನೊಂದು ಮತ್ತೆ ಏನಂತ ಹೇಳಿದ್ರೆ, ಕಡ್ಡಾಯವಾಗಿ ಶಿಕ್ಷಣ ಕಾಯ್ದೆ ಎಲ್ಲಾ ಕಡೆನೂ ಗೌರ್ಮೆಂಟ್ ಶಾಲೆಗಳಿಗೆ ಓದ್ತಾರೆ ಮಕ್ಕಳಿಗೆ 14 ವರ್ಷವರೆಗೆ ಶಿಕ್ಷಣ ಫ್ರೀ ಸಿಗುತ್ತೆ. ಹಾಗಾಗಿ ಜಾಸ್ತಿ ಇದು ಅಮೌಂಟ್ ಕೊಡೋದು ಅಂತ ಹೇಳಿದ್ರೆ ಸೆಲೆಕ್ಟ್ ಮಾಡುವಾಗ ಒಂದು ಕಡ್ಡಾಯ ಶಿಕ್ಷಣ ಕಾಯ್ದೆ ಮುಂದುವರಿಸ್ಕೊಂಡು 8ನೇ ಕ್ಲಾಸ್ ಓದಿ ಆಯ್ತು, 9 ಹೋಗ್ತಾನೆ, 10ಕ್ಕೆ ಹೋಗ್ತಾನೆ, ಆ ಒಂದು ಕ್ರೈಟೀರಿಯಾ ಮೇಲೇನು ತಗೊಳ್ತಾರೆ. ಈ ತುಂಬಾ ನೀಡಿ ಇರೋರು ಯಾವಾಗ ಅವರು ಈ ಮಧ್ಯದಲ್ಲಿ 14 ವಯಸ್ಸು ಒಳಪಟ್ಟ ಮಕ್ಕಳೇ ತಗೊಳ್ತಾರೆ ಅಂತ ಹೇಳಿದ್ರೆ ಅಷ್ಟು ಮಟ್ಟಕ್ಕೆ ಕ್ರೈಟೀರಿಯಾ ಒಳಗಡೆ ಅವ್ರು ಬರಬೇಕು, ಅಂತ ಮಕ್ಕಳು ಮಾತ್ರ ಸಿಗುತ್ತೆ, ಎಲ್ಲಾ ಮಕ್ಕಳಿಗೂ ಸಿಕ್ಕುದಿಲ್ಲ ಅದು.
ಸ್ನೇಹಿತರೆ, ಈಗ ಒಂದಷ್ಟು ಮಕ್ಕಳಿಗೆ ಸಂಬಂಧಿಸಿದಂತ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಮೇಡಮ್ ಅವರು ವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನ ತಿಳಿಸಿದ್ರು. ಸ್ನೇಹಿತರೆ, ನಮ್ಮ ಚಾನಲ್ನ Subscribe ಮಾಡಿ ಮತ್ತೆ ಶೇರ್ ಮಾಡಿ. ಇನ್ನೊಂದಷ್ಟು ಇದೇ ರೀತಿ ವಿಡಿಯೋ ಮಾಡೋದಕ್ಕೆ ಸಹಕರಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು. Thank you madam.
ನಮಸ್ಕಾರ.